Nelamangala ನಗರಸಭೆ ಅಧ್ಯಕ್ಷರಾಗಿ ಅಧಿಕಾರದಲ್ಲಿ ಇದ್ದ ಲತಾ ಹೇಮಂತ್ ಕುಮಾರ್ ಅವರು ರಾಜೀನಾಮೆ ನೀಡಿದ ಕಾರಣ ಪ್ರಭಾರ ಅಧ್ಯಕ್ಷರಾಗಿ ಸುಜಾತ ಮುನಿಯಪ್ಪ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇನ್ನು ಸುಜಾತ ಮುನಿಯಪ್ಪ ಅವರು ನಗರಸಭೆಯ ಉಪಾಧ್ಯಕ್ಷರಾಗಿದ್ದು, ಅಧ್ಯಕ್ಷರು ಆದ ಲತಾ ಹೇಮಂತ್ ಕುಮಾರ್ ಅವರ ಜೊತೆಯಲ್ಲಿ nelamangala ನಗರದ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟಿದ್ದು, ಈ ಹಿಂದೆ ಲತಾ ಹೇಮಂತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕೆಲಸ ಕಾರ್ಯವನ್ನ ಅವರ ಹಾದಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತೀನಿ ಅಂತ ಪ್ರಭಾರ ಅಧ್ಯಕ್ಷರು ಆದ ಸುಜಾತ ಮುನಿಯಪ್ಪ ಅವರು ತಿಳಿಸಿದ್ದಾರೆ.
ನಗರಸಭೆ ಅಧ್ಯಕ್ಷರಾದಂಥ ಲತಾ ಹೇಮಂತ್ ಕುಮಾರ್ ಅವರು ಇಷ್ಟು ದಿನಗಳ ಅಧಿಕಾರ ಚೆನ್ನಾಗೇ ನಡೆಸ್ಕೊಂಡು ಹೋಗಿದ್ದಾರೆ. ಈಗ ಅವರು ರಾಜೀನಾಮೆ ನೀಡಿರೋದ್ರಿಂದ ನನಗೆ ಪ್ರಭಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಿಂದೆ ಇದ್ದಂಥ ನಗರಸಭೆ ಅಧ್ಯಕ್ಷರು ಏನು ಎಲ್ಲ ಸದಸ್ಯರನ್ನು ಒಳಗೊಂಡು ಕಾರ್ಯ ಕೆಲಸಗಳನ್ನು ಮಾಡ್ತಿದ್ರು, ಅದೇ ರೀತಿಯಲ್ಲಿ ನಾನು ಸಹ ಎಲ್ಲ ನಮ್ಮ ಸದಸ್ಯರನ್ನು ಒಳಗೊಂಡು ಜಿಲ್ಲಾಡಳಿತ ಜಿಲ್ಲಾ ಆಡಳಿತ ಆದೇಶದ ಆದೇಶದಂತೆ ಅವರ ಏನು ಮಾಡ್ತಿದ್ರು ಕೆಲಸ ಕಾರ್ಯಗಳು ಅದನ್ನು ನಾನು ಮುಂದ್ಗ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತುಂಬ ಸಂತೋಷ ಆಗಿದೆ. ಈಗ ಕಳೆದ ಇದರಲ್ಲಿ ಲತಾ ಹೇಮಂತ್ ಕುಮಾರ್ ಅವರು ಅಧ್ಯಕ್ಷರಾಗಿದ್ದರು. ಅವರ ಅಂತೆ ನಮ್ಮವರು ಸಹ, ನಮ್ಮ ಧರ್ಮಪತ್ನಿಯೂ ಸಹ ಅವರ ಒಂದು ಶೈಲಿಯಲ್ಲಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮಗೆ ಬಂದಿರೋದು ಪ್ರಭಾರ ಇರೋದ್ರಿಂದ ಸ್ವಲ್ಪ ದಿವಸದಲ್ಲೇ ಅದು ಅಧ್ಯಕ್ಷರಾಗುವವರೆಗೂ ನಮ್ಮದು ಅಧಿಕಾರ ಇರ್ತದೆ. ಆ ಇದರಲ್ಲಿ ಒಳ್ಳೆ ಕೆ ಆದಷ್ಟು ಒಳ್ಳೆ ಕೆಲಸಗಳನ್ನ ನಾವು ಮಾಡ್ಕೊಂಡು ಹೋದೇ ಹೋಗ್ತೀವಿ. ಯಾವುದನ್ನೇ ಇದನ್ನು ನಾವು ಮುಂದಕ್ಕೆ ಹಾಕೊಂಡು ಹೋಗೋದಿಲ್ಲ. ನಮ್ಮ ಇದರಲ್ಲಿ ಏನೈತೆ ಲಿಮಿಟ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಈಗ ಸಮಸ್ಯೆಗಳು ಇವಾಗ ದೊಡ್ಡದಾಗಿದೆ. ನಗರಸಭೆ ಮೊದಲು ಚಿಕ್ಕದಾಗಿತ್ತು, ಇವಾಗೆಲ್ಲ ದೊಡ್ಡದಾಗಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಅದರ ತಕ್ಕಂತೆ ಸಿಬ್ಬಂದಿ ಸಹ ಕೊರತೆಗಳಿದೆ. ಅದಕ್ಕೆಲ್ಲ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದಾರೆ. ನಮ್ಮ ಅದನ್ನು ನಾವು ಇವಾಗ ಅದರ ಆದಷ್ಟು ಅವ್ರನ್ನೆಲ್ಲ ಬಗೆಹರಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ.
Abdul Hafeez, news eighty one Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.